ಹರೇ krishna. ಅಧ್ಯಾಯ 1, ಶ್ಲೋಕಗಳು 16, 17 ಮತ್ತು 18ನೆಯ ಶ್ಲೋಕ. ಅನಂತ ವಿಜಯವೆಂಬ ಶಂಖವನ್ನು ರಾಜನಾದ ಕುಂತಿಯ ಮಗನಾದ ಯುಧಿಷ್ಠಿರನು, ನಕುಲನು ಮತ್ತು ಸಹದೇವನು ಸುಘೋಷ ಮತ್ತು ಮಣಿಪುಷ್ಪಕಗಳೆಂಬ ಶಂಖಗಳನ್ನು ಕಾಶಿಯ ವಾರಣಾಸಿಯ ರಾಜನು ಮತ್ತು ಮಹಾಬಿಲ್ಗರನಾದ ಶಿಖಂಡಿಯು ಕೂಡ ಸಹಸ್ರಾರು ಸೈನಿಕರು ವಿರುದ್ಧ ಏಕಾಂಗಿಯಾಗಿ ಧೃಷ್ಟದ್ಯುಮ್ನನು ರಾಜ ದ್ರುಪದನ ಮಗ ವಿರಾಟನು ಪಾಂಡವರಿಗೆ ಅಜ್ಞಾತವಾಸದಲ್ಲಿದ್ದಾಗ ಆಶ್ರಯವಿತ್ತವನು ಸಹ ಸಾತ್ಯಕಿಯು ಕೃಷ್ಣನ ಸಾರಥಿಯಾದ ಯುಯುಧಾನನು ಮತ್ತು ಎಂದೂ ಸೋಲದ ಪಾಂಚಾಲ ರಾಜನಾದ ದ್ರುಪದನು, ದ್ರೌಪದಿಯ ಪುತ್ರರು ಕೂಡ ಎಲ್ಲರೂ ರಾಜನೇ ಸುಭದ್ರೆಯ ಮಗನಾದ ಅಭಿಮನ್ಯುವು ಕೂಡ ಮಹಾಬಲಶಾಲಿಯಾದ ಶಂಖಗಳನ್ನು ಊದಿದರು. ಬೇರೆ ಬೇರೆಯಾಗಿ ಶಂಖಗಳನ್ನು ಊದಿದರು. ಅನುವಾದ ನೋಡೋಣ ಬನ್ನಿ. ಕುಂತಿಪುತ್ರನಾದ ಯುಧಿಷ್ಠಿರನು ಅನಂತ ವಿಜಯವೆಂಬ ತನ್ನ ಶಂಖವನ್ನು ಊದಿದನು. ನಕುಲನು ಸಹದೇವರು ಸಂಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು. ಅರಸನೇ, ಮಹಾಧನುರ್ಧಾರಿಯಾದ ಕಾಶಿರಾಜ, ಮಹಾರಥನಾದ ಶಿಖಂಡಿ, ಧೃಷ್ಟದ್ಯುಮ್ನನು, ವಿರಾಟ, ಅಜೇಯನಾದ ಸಾತ್ಯಕಿ, ದ್ರುಪದ, ದ್ರೌಪದಿಯ ಮಕ್ಕಳು, ಮಹಾಬಾಹು, ಸುಭದ್ರೆಯ ಮಗನೂ ಆದ ಅಭಿಮನ್ಯು ಎಲ್ಲರ ತಮ್ಮ ತಮ್ಮ ಶಂಖಗಳನ್ನು ಊದಿದರು. ಬನ್ನಿ ಭಾವಾರ್ಥ ತಿಳಿದುಕೊಳ್ಳೋಣ. ಅರಸರ ಧೃತರಾಷ್ಟ್ರನು ಪಾಂಡವ ಪುತ್ರರಿಗೆ ಮೋಸ ಮಾಡಿ ತನ್ನ ಮಕ್ಕಳನ್ನೇ ಸಿಂಹಾಸನದ ಮೇಲೆ ಕೂಡಿಸಲು ಕೈಗೊಂಡ. ಅವನ ಅವಿವೇಕತನದ ನೀತಿಯು ಮೆಚ್ಚುವಂಥದ್ದಲ್ಲ ಎಂದು ಸಂಜಯ ಜಾಣ್ಮೆಯಿಂದ ಅವನಿಗೆ ತಿಳಿಸಿದ. ಆ ಮಹಾಸಭೆಯ ಸಮರದಲ್ಲಿ ಇಡೀ ಕುರುಕುಲದ ನಿರ್ನಾಮವಾಗುತ್ತದೆ ಎಂದು ಆಗಲೇ ಸ್ಪಷ್ಟವಾಗಿದ್ದ ಸೂಚನೆಗಳಿದ್ದವು. ಪಿತಾಮಹ ಭೀಷ್ಮನಿಂದ ಪ್ರಾರಂಭಿಸಿದ ಅಭಿಮನ್ಯು ಮತ್ತಿತರ ಮೊಮ್ಮಕ್ಕಳವರೆಗೆ ಎಲ್ಲರೂ ಮತ್ತು ಜಗತ್ತಿನ ಅನೇಕ ರಾಜ್ಯಗಳ ದೊರೆಗಳು ಅಲ್ಲಿದ್ದರು. ಎಲ್ಲರೂ ಸಾವು ಖಚಿತವಾಗಿತ್ತು. ಈ ಭೀಕರ ವಿಪತ್ತಿಗೆ ರಾಜ ಧೃತರಾಷ್ಟ್ರನೇ ಕಾರಣ. ಏಕೆಂದರೆ ತನ್ನ ಮಕ್ಕಳು ಅನುಸರಿಸಿದ ನೀತಿಗೆ ಬೆಂಬಲ ನೀಡಿದ. ಇದೇ ನೋಡಿ ಜಾಣ್ಮತೆ ಮತ್ತು ಅವಿವೇಕತನ ಎಂದು. ಯಾವಾಗಲೂ ಮಕ್ಕಳ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟು ದೊಡ್ಡವರು ಬೆಂಬಲವನ್ನು ನೀಡುವುದು ಮಹಾ ದೊಡ್ಡ ಅಪರಾಧ.